ಹೇಳಿ, ಹೇಗನ್ನಿಸ್ತು ಸಿನಿಮಾ ವಿನಯ್ ರಾಜ್ಕುಮಾರ್?
ಸರ್, ಮೂವಿ ಮಾತಾಡೋದಕ್ಕೆ ನಮಗೆ ಸ್ವಲ್ಪ ಕಮ್ಮಿನೇ ಬರುತ್ತೆ. ಮೂವಿ ಬಗ್ಗೆ ಹೇಳಬೇಕು ಅಂದ್ರೆ ಅಲ್ಟಿಮೇಟ್ ಆಗಿದೆ ಸರ್. ಕನ್ನಡ ಇಂಡಸ್ಟ್ರಿನಲ್ಲಿ ಹ್ಯಾಟ್ರಿಕ್ ಫಿಲಮ್ ಹಿಟ್ ಆಗ್ತಿರೋದು ಸರ್. ನಾನು ಮೂರು ಫಿಲಮ್ ನೋಡಿದ್ದೀನಿ ಸರ್. ಮೂರನೇ ಫಿಲಮ್ ಕೂಡ ಹ್ಯಾಟ್ರಿಕ್ ಈಗ ಆಗುತ್ತಾ ಇಲ್ಲ ಅಂತ ಡೌಟ್ ಅಲ್ಲಿ ಬಂದೆ. ಹ್ಯಾಟ್ರಿಕ್ ಸಿಕ್ಸ್ ಹೊಡೆದಾಗ ಯಾವ ರೀತಿ ಖುಷಿ ಆಗುತ್ತೋ ಅದೇ ರೀತಿ ಫಸ್ಟ್ ಭೀಮಾ ಬಂತು, ಕೃಷ್ಣಂ ಪ್ರಣಯ ಸಖಿ ನೋಡಿದ್ವಿ. ಅದೇ ರೀತಿ ಈ ವಾರ ನಮ್ಮ ಪೆಪೆ ಮೂವಿ ನೋಡ್ತಾ ಇದೀವಿ ಸರ್. ಅದ್ರಲ್ಲಿ ಏನು ಭೀಮಾ ಫಿಲಮ್ ಅಲ್ಲಿ ಗಾಂಜಾ ಹೊಡೆದ್ರೆ ಅದೇನೋ ನಶೆ ಇರುತ್ತಲ್ಲ, ಅದಕ್ಕಿಂತ ಥ್ರಿಲ್ ತುಂಬಾ ಚೆನ್ನಾಗಿದೆ ಸರ್ ಇದ್ರಲ್ಲಿ. ಅದಕ್ಕಿಂತ ಚೆನ್ನಾಗೇ ನಶೆ ಇರುತ್ತೆ. ಆದ್ರೆ ಫೋನ್ಗಳು ಮತ್ತೆ ಅಕ್ಕಪಕ್ಕ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು ಅಂದ್ರೆ ಅದನ್ನ ಬಿಟ್ಟೆ ನೀವು ಮೂವಿ ಕುತ್ಕೋಬೇಕು. 5 ನಿಮಿಷ ಫೋನ್ ಒಳಗಡೆ ಹೋದ್ರಿ ಅಂದ್ರೆ ಮೂವಿ ಅರ್ಥ ಆಗಲ್ಲ. ಏನ್ ನಾವು ಇಲ್ಲಿ 150 ರೂಪಾಯಿ, 200 ರೂಪಾಯಿ ಕೊಟ್ಟು ಮೂವಿ ನೋಡ್ತೀವಲ್ಲ ಸರ್, ಅದಕ್ಕೆ ಪ್ರೊಡ್ಯೂಸರ್ಗಾಗ್ಲಿ, ಅದಕ್ಕೆ ಯಾರ್ಯಾರು ಸಪೋರ್ಟ್ ಮಾಡಿದಾರೋ, ನಮ್ಮ ವಿನಯ್ ರಾಜ್ಕುಮಾರ್ ಅವ್ರನ್ನ ಮಚ್ಚಿಡಿದ್ರೇನೆ ಶಿವಣ್ಣ ಅವ್ರ ಕ್ರೇಜು, ಮಚ್ಚಿಡಿದ್ರೇನೆ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಹೆಸರು ಮಾಡಕ್ ಸಾಧ್ಯ ಅನ್ನೋದಕ್ಕೆ ಇದೊಂದು ಹೊಸ ತಿರುವನ್ನ ವಿನಯ್ ರಾಜ್ಕುಮಾರ್ ಅವ್ರ ಮುಖಾಂತರ ಕೊಟ್ಟಿರೋದು ತುಂಬಾ ಖುಷಿ ಆಗ್ತಿದೆ ಸರ್. ಆ ಸೆಕೆಂಡ್ ಹಾಫ್ ಅಲ್ಲಿ ನೀವು ನೋಡಿದ್ರಿ ಅನ್ಸುತ್ತೆ, ಆ ಕಣ್ಣಾಗಿರ್ಬೋದು, ಆ ಬ್ಲಡ್ ಆಗಿರ್ಬೋದು, ಅವ್ರು ಮಚ್ಚಿಡ್ಕೊಂಡ್ ಬರ್ತಾ ಇರೋದು. ಓಂ ಫಿಲಮ್ ನ ಮತ್ತೆ ರಿಪೀಟ್ ಆಗಿ ಅದ್ರ ಎರಡರಷ್ಟು ಓಂ ಫಿಲಮ್ ಮಾಡಿಫೈ ಮಾಡ್ಕೊಂಡು ನೋಡ್ದಂಗಿತ್ತು ಸರ್. ತುಂಬಾ ಚೆನ್ನಾಗಿ ಬಂದಿದೆ.
PEPE super title. ಆಮೇಲೆ ಡೈರೆಕ್ಟರ್ ಹೆಸರು ನನ್ನ ದೋಸ್ತು, ನನ್ನ ದೋಸ್ತು ಸೂಪರ್ ಆಗಿ ಡೈಲಾಗ್ ಮಾಡಿದ್ದಾನೆ, ಸೂಪರ್ ಆಗಿ ಇದು ಮಾಡಿದ್ದಾನೆ. ಅದರ ಜೊತೆಗೆ ವಿನಯ್ ರಾಜ್ಕುಮಾರ್ ಸೂಪರ್ ಆಕ್ಟಿಂಗ್. ಅಪ್ಪಿ ಇಂದ ಇಂಡಸ್ಟ್ರಿ ಅವ್ರಿಗೆ ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಆಮೇಲೆ ಫೈಟು ಸೂಪರ್ ಫೈಟ್ ಮಾಡಿದ್ದಾನೆ. ಅದು ಹಾಡು ಹಾಡು ಅದೇ ಥರ ಇದೆ. ಹೀರೋಯಿನ್ನು ಸೂಪರ್ ಆಗಿ ಆ್ಯಕ್ಟ್ ಮಾಡಿದ್ದಾಳೆ, ಅದು ಇಂಪಾರ್ಟೆಂಟು. ಆಮೇಲೆ ಬ್ರಾಹ್ಮಣ ಫ್ಯಾಮಿಲಿ ಇದು ತಂದವ್ರಲ್ಲ, ಅದು ಸೂಪರ್ ಸೂಪರ್ ಇಂಪಾರ್ಟೆಂಟು. ಅದನ್ನು ತಂದ್ರಲ್ಲ, ಅದು very very important. Very very good ಆಗಿ ಪೆಪೆ ಸೂಪರ್ ಆಗಿ 100 ಡೇಸ್, 100 ಡೇಸ್ ಓಡ್ಲೇಬೇಕು. ನಾನು ವಿನಯ್ ರಾಜ್ಕುಮಾರ್ ಆ ಥರ ಆಕ್ಟಿಂಗ್ ಮಾಡಿದ್ದಾರೆ. Very good movie industry.
Movie ಅಂತ ಎಕ್ಸಲೆಂಟ್ ಇದೆ.
ಸರ್, ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ರಿ? ಅದು ನಿಮ್ಗೆ
ನಾವೇನು ವಿನಯ್ ಅವರ ಎಕ್ಸ್ಪೆಕ್ಟೇಷನ್ ಅಲ್ಲೇ ಬಂದಿದ್ದು. ಅಂದ್ರೆ ಮೂವಿ ನೋಡಿದ್ರೆ ಡೈರೆಕ್ಟರ್ಗೆ ಸಲ್ಯೂಟ್ ಹೊಡಿಬೇಕು. ಸಖತ್ತಾಗಿದೆ ಮೂವಿ.
ಇದು ಫೈಟಿಂಗ್ ಬಗ್ಗೆ ಹೇಳಿದ್ರೆ?
ಫೈಟಿಂಗ್ ಬಗ್ಗೆ ಏನು ಮಾತಾಡಂಗೆ ಇಲ್ಲ, ನ್ಯಾಚುರಲ್ ಫೈಟ್ ಇದ್ದಂಗೆ ಇದೆ.
ಇದ್ರ ಹಿಂದೆ ಬಂದಿದ್ದು ಒಂದು ಸರಳ ಪ್ರೇಮ ಕಥೆಯಲ್ಲಿ ಇದಕ್ಕೂ ಏನು ಡಿಫ್ರೆಂಟ್ ಇದೆ? ಇದಕ್ಕೆ ಹಿಂದೆ ಬಂದಿತ್ತಲ್ಲ ಒಂದು ಫಿಲಿಮು ಒಂದು ಸರಳ ಪ್ರೇಮ ಕತೆ, ಮತ್ತೆ ಇದು ಪೆಪ್ಪೆಗೂ ಏನು ಡಿಫ್ರೆಂಟ್ ನೋಡಿದ್ದೀರಾ?
ನಮ್ಮ ನ್ಯಾಚುರಲ್ ಸ್ಟೋರಿ, ವಿಲೇಜ್ ಸ್ಟೋರಿ ಎಲ್ಲ ನೋಡ್ದಂಗಿದೆ, ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಬೇಕು ಈ ಮೂವಿಗಳೆಲ್ಲ ನೋಡ್ಬೇಕು. ಕಂಟೆಂಟ್ ಚೆನ್ನಾಗಿದೆ.
ನಿಮಗೆ ಏನು ಇಷ್ಟ
ಮಾಸ್ ಲುಕ್ಕು, ವಿನಯ್ ಅವ್ರದ್ದು ಮಾಸ್ ಲುಕ್ಕು, ಈ ಮಾಸ್ ಲುಕ್ ಟ್ರಾನ್ಸ್ಫರ್ ಆಗಲ್ಲ ಅವ್ರ ಲವರ್ ಬಾಯ್, ಅದಂತೂ ಎಕ್ಸಲೆಂಟ್ ಆಗಿದೆ. ಅವ್ರ ಕಣ್ಣು, ಸ್ಕ್ರೀನ್ ಪ್ಲೇ ಗುರು, ಏನು ಮಾತಾಡಂಗೆ ಇಲ್ಲ. ಸ್ಕ್ರೀನ್ ಪ್ಲೇ ಬರ್ದು ಕೊಟ್ಬಿಡ್ಬೋದು.
ನಿಮಗೆ ಏನು ಇಷ್ಟ ಆಯ್ತು ಸಿನಿಮಾ?
ಅದೇ ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಸೂಪರ್ ಆಗಿದೆ. BGM ಅಂತ ಎಕ್ಸಲೆಂಟ್ ಆಗಿದೆ.
Thank you, thank you.
Part wait ಮಾಡ್ತೀನಿ.
ಪಕ್ಕ ಇವಾಗ ಇನ್ನೊಂದ್ಸರಿ ಬರ್ಬೇಕು, ಮತ್ತೆ ಫ್ಯಾಮಿಲಿ ಜೊತೆ ಬರ್ಬೇಕು ಖಂಡಿತ.
ಜೋರಾಗಿ ಹೇಳ್ಬೇಕು.
100 ಡೇಸ್ ಓಡೋದು ಗ್ಯಾರಂಟಿ. ಚೆನ್ನಾಗಿ ಫೈಟಿಂಗ್ಸ್ ಚೆನ್ನಾಗಿದೆ. ಆಕ್ಷನ್, ಫೈಟಿಂಗ್, ಸಾಂಗ್ ಎಲ್ಲ ಚೆನ್ನಾಗಿದೆ.
ವಿನಯ್ ಅವ್ರನ್ನ ಈ ಲುಕ್ಕಲ್ಲಿ ನೋಡಕ್ಕೆ ಎಷ್ಟು ಇಷ್ಟಪಡ್ತೀರಾ? ವಿನಯ್ ಅವ್ರನ್ನ ಈ ಲುಕ್ಕಲ್ಲಿ ನೋಡಕ್ಕೆ ಎಷ್ಟು ಇಷ್ಟಪಡ್ತೀರಾ?
ತುಂಬಾ ಇಷ್ಟಪಡ್ತೀವಿ ಅವಾಗ.
ಸೊ ಡಿಫ್ರೆಂಟ್ ಆಗಿದೆ ಇದು, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಿನಿಮಾ 100 ಡೇಸ್ ಓಡಲಿ ಅಂತ ಇಷ್ಟಪಡ್ತೀವಿ.